ಶೂಟಿಂಗ್ನಲ್ಲಿದ್ದೆ, ನನಗೆ ಹಿಂಗೆ ವಾರೆಂಟ್ ರಿವೋಕ್ ಆಗಿದೆ ಅಂತ ಹೇಳಿದ್ರು. ಬಟ್ ಅಪ್ಲಿಕೇಶನ್ ಹಾಕಿದ್ರು ನಂದು. ಸೊ ನಂದು ರಿವೋಕ್ ಆಯಿತು. ನಂದು ಏನು ಪ್ರೊಸೀಜರ್ ಏನಾಗಲಿಲ್ಲ, ರಿವೋಕ್ ಆಯಿತು. ಫೈನ್ ಕಟ್ಬಿಟ್ಟು ಇವಾಗ ಹೋಗ್ತಾ ಇದ್ದೀನಿ. ನನಗೆ ಅವತ್ತು ಮೈ ಹುಷಾರಿರಲಿಲ್ಲ. ಫಸ್ಟ್ ಆಫ್ ಆಲ್ ನನಗೆ I infection ಆಗಿತ್ತು.
ಓಕೆ.
ಆ್ಯಂಡ್ ಅದಿಲ್ಲದೆ ನನ್ನ ಶೂಟಿಂಗ್ ಬೇರೆ ಇತ್ತು. ಬಟ್ ಅಟೆಂಡ್ ಆಗೋದಕ್ಕೆ ನಾನು ಅಪ್ಲಿಕೇಶನ್ ಹಾಕಿದ್ದೆ, ಸ್ವಲ್ಪ ಲೇಟ್ ಆಗುತ್ತೆ ಅಂದ್ಬಿಟ್ಟು.
ಓಕೆ.
ಆದ್ದರಿಂದ ಈ ವಾರೆಂಟ್ ಇದು ಆಗಿತ್ತು ಅಷ್ಟೇ.
ಒಂದು ರೀಲ್ಸ್ ಇಷ್ಟು ದೊಡ್ಡ ಮಟ್ಟಕ್ಕಾಗತ್ತೆ, ಇಷ್ಟು ಎಡವಟ್ಟಾಗತ್ತೆ.
ಏನು ಮಾಡೋದು ಮೇಡಮ್, ತಪ್ಪಾಗಿದೆ. ಶೂಟಿಂಗ್ನಲ್ಲಿದ್ದೆ, ನನಗೆ ಹಿಂಗೆ ವಾರೆಂಟ್ ರಿವೋಕ್ ಆಗಿದೆ ಅಂತ ಹೇಳಿದ್ರು. ಬಟ್ ಅಪ್ಲಿಕೇಶನ್ ಹಾಕಿದ್ರು ನಂದು. ಸೊ ನಂದು ರಿವೋಕ್ ಆಯಿತು. ನಂದು ಏನು ಪ್ರೊಸೀಜರ್ ಏನಾಗಲಿಲ್ಲ, ರಿವೋಕ್ ಆಯಿತು. ಫೈನ್ ಕಟ್ಬಿಟ್ಟು ಇವಾಗ ಹೋಗ್ತಾ ಇದ್ದೀನಿ. ನನಗೆ ಅವತ್ತು ಮೈ ಹುಷಾರಿರಲಿಲ್ಲ. ಫಸ್ಟ್ ಆಫ್ ಆಲ್ ನನಗೆ I infection ಆಗಿತ್ತು.
ಓಕೆ.
ಆ್ಯಂಡ್ ಅದಿಲ್ಲದೆ ನನ್ನ ಶೂಟಿಂಗ್ ಬೇರೆ ಇತ್ತು. ಬಟ್ ಅಟೆಂಡ್ ಆಗೋದಕ್ಕೆ ನಾನು ಅಪ್ಲಿಕೇಶನ್ ಹಾಕಿದ್ದೆ, ಸ್ವಲ್ಪ ಲೇಟ್ ಆಗುತ್ತೆ ಅಂದ್ಬಿಟ್ಟು.
ಓಕೆ.
ಆದ್ದರಿಂದ ಈ ವಾರೆಂಟ್ ಇದು ಆಗಿತ್ತು ಅಷ್ಟೇ.
ಒಂದು ರೀಲ್ಸ್ ಇಷ್ಟು ದೊಡ್ಡ ಮಟ್ಟಕ್ಕಾಗತ್ತೆ, ಇಷ್ಟು ಎಡವಟ್ಟಾಗತ್ತೆ.
ಏನು ಮಾಡೋದು ಮೇಡಮ್, ತಪ್ಪಾಗಿದೆ. ಶೂಟಿಂಗ್ನಲ್ಲಿದ್ದೆ, ನನಗೆ ಹಿಂಗೆ ವಾರೆಂಟ್ ರಿವೋಕ್ ಆಗಿದೆ ಅಂತ ಹೇಳಿದ್ರು. ಬಟ್ ಅಪ್ಲಿಕೇಶನ್ ಹಾಕಿದ್ರು ನಂದು. ಸೊ ನಂದು ರಿವೋಕ್ ಆಯಿತು. ನಂದು ಏನು ಪ್ರೊಸೀಜರ್ ಏನಾಗಲಿಲ್ಲ, ರಿವೋಕ್ ಆಯಿತು. ಫೈನ್ ಕಟ್ಬಿಟ್ಟು ಇವಾಗ ಹೋಗ್ತಾ ಇದ್ದೀನಿ. ನನಗೆ ಅವತ್ತು ಮೈ ಹುಷಾರಿರಲಿಲ್ಲ. ಫಸ್ಟ್ ಆಫ್ ಆಲ್ ನನಗೆ I infection ಆಗಿತ್ತು.
ಓಕೆ.
ಆ್ಯಂಡ್ ಅದಿಲ್ಲದೆ ನನ್ನ ಶೂಟಿಂಗ್ ಬೇರೆ ಇತ್ತು. ಬಟ್ ಅಟೆಂಡ್ ಆಗೋದಕ್ಕೆ ನಾನು ಅಪ್ಲಿಕೇಶನ್ ಹಾಕಿದ್ದೆ, ಸ್ವಲ್ಪ ಲೇಟ್ ಆಗುತ್ತೆ ಅಂದ್ಬಿಟ್ಟು.
ಓಕೆ.
ಆದ್ದರಿಂದ ಈ ವಾರೆಂಟ್ ಇದು ಆಗಿತ್ತು ಅಷ್ಟೇ.
ಒಂದು ರೀಲ್ಸ್ ಇಷ್ಟು ದೊಡ್ಡ ಮಟ್ಟಕ್ಕಾಗತ್ತೆ, ಇಷ್ಟು ಎಡವಟ್ಟಾಗತ್ತೆ.
ಏನು ಮಾಡೋದು ಮೇಡಮ್, ತಪ್ಪಾಗಿದೆ.